ಅನ್ನೋದೇ ನಮ್ಮ ಒಂದು ಆಶಯ. ಯಾಕಂತಂದ್ರೆ ಹನುಮಾಲ ಅಭಿಯಾನ ಪ್ರಾರಂಭ ಆತು ಅಂತಂದ್ರೆ ನಮಗ ನಿದ್ದಿರಲ್ಲ. ಅದಕ್ಕೆ ಒಂದ್ ಎರಡು ನಿಮಿಷಗಳ ಕಾಲ ಮಾತಾಡ್ತೇನೆ. ಪರಮ ಪೂಜ್ಯರು ಬಹಳ ವಿಸ್ತೃತ ರೂಪದೊಳಗೆ ವಿಷಯ ತಿಳಿಸ್ಯಾರ, ಮಾತೋಶ್ವರು ಬಹಳ ಚೆನ್ನಾಗಿ ವಿಷಯಗಳನ್ನ ಹೇಳ್ಯಾರ. ನಾವು ಪ್ರಾರಂಭ ಮಾಡಿದ ಅಭಿಯಾನಕ್ಕೆ ನಾವೇ ಭಾಳ ಹೇಳಿದ್ವಿ ಅಂತಂದ್ರೆ ಅದಕ್ಕೆ ಶೋಭೆ ಇರೋದಿಲ್ಲ. ಅದಕ್ಕೆ ಒಂದ್ ಎರಡೆರಡು ಮೂರು ಮೂರು ನಿಮಿಷಗಳ ಕಾಲ ಮಾತಾಡಿ ಮುಗಿಸ್ಬಿಡೋಣ. ಪ್ರಾತಸ್ಮರಣೆ ಇಂಚಿಗಿರಿ ಪರಂಪರೆ ಗುರುಗಳನ್ನ ಸ್ಮರಣೆ ಮಾಡಿಕೊಂಡು ಕೌಜೇಕರ್ ಮಹಾರಾಜರನ್ನ, ಮಲ್ಲೇಶ್ವರ ಮಹಾರಾಜರನ್ನ ಸ್ಮರಣೆ ಮಾಡಿ ಶ್ರೀಪೀಠದ ಆರಾಧ್ಯ ದೈವ ಆಂಜನೇಯ ಸ್ವಾಮಿಯ ಅನುಗ್ರಹವನ್ನು ಪಡ್ಕೊಂಡು ಸುಕ್ಷೇತ್ರ ಜಾಗನೂರದ ಜಾಗೃತ ಹನುಮಂತನ ಸನ್ನಿಧಾನಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ತಾಯಿ ಭಾರತಾಂಬೆಯನ್ನ, ಅಪ್ಪಟ ರಾಷ್ಟ್ರಭಕ್ತ ಚಿಂತಕರನ್ನ ಸ್ಮರಣೆ ಮಾಡಿಕೊಂಡು ನನ್ನ ನೆಚ್ಚಿನ ಯಾವತ್ತು ಜಾಗನೂರಿನ ಎಲ್ಲ ಸರ್ವ ಗ್ರಾಮಸ್ಥರಿಗೆ, ಹನುಮಮಾಲಾಧಾರಿಗಳಿಗೆ, ಪುರದ ಗುರು ಹಿರಿಯರಿಗೆ ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿಗಳನ್ನು ತಿಳಿಸ್ತಾ ಇಲ್ಲಿವರೆಗೂ ಪರಮ ಪೂಜ್ಯರು ಮಾತೋಶ್ರೀ ಅವರು ಬಹಳ ವಿಷಯವನ್ನು ಚೆನ್ನಾಗಿ ತಮಗೆ ಉಣಬಡಿಸಿದರು. ಅಂತಹ ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೆ ಮಾತೋಶ್ರೀ ಶ್ರೀಚರಣಕ್ಕೆ ಭಕ್ತಿ ಶರಣಾರ್ಥಿಯನ್ನು ತಿಳಿಸ್ತಾ ನನ್ನ ನೆಚ್ಚಿನ ಮಾಲಾಧಾರಿಗಳೇ, ಇವತ್ತು ಪವಮಾನ ಹೋಮದ ಪ್ರಯುಕ್ತ ಮೂರು ದಿನಗಳ ಮಾಲಾಭಿಯಾನವನ್ನ ತಾವು ಧಾರಣೆ ಮಾಡಿದಿರಿ. ಪರಮ ಪೂಜ್ಯರು ಹೇಳುವಾಗ ಜೋಳಿಗೆ ತಂದೇನೆ, ನನ್ನೊಳ ಜೋಳಿಗೆ ಒಳಗೆ ಹಾಕ್ರಿ ಅಂತ ಹೇಳಿದ್ರು. ಒಂದು ಕ್ಷಣ ಕುಸಲ ನಿಂತಿತ್ತು ನಿಮಗೆ. ಅವ್ರ ಮುಂದೆ ಹೇಳು ಪುಣ್ಯ ಹೇಳಲಿಲ್ಲ ಅಂದ್ರೆ ಉಸಲ ನಿಲ್ತಿತ್ತು ನಮಗೆ. ಹಾಕಂದ್ರೆ ಏನ್ ಹಾಕೋದಪ್ಪ ಅಂತ, ಯಾಕಂದ್ರೆ ಕಿಶಾದಾಗ ರೊಕ್ಕಿಲ್ಲ, ಕೊಳ್ಳಾಗ ಚೈನ್ ಅದ, ಬಳ್ಳ ಉಂಗುರದ ಅದನ್ನ ಹಾಕೋದೇನೋ ಅಂತ ಉಸಲ ಹಿಡಿದಿರ್ತಾವ ನಮಗೆ. ದುಶ್ಚಟಗಳಿಂದ ಮುಕ್ತರಾಗ್ರಿ ಅಂತ ಹೇಳಿ ಇವತ್ತು ಹೆಮ್ಮೆ ಅನ್ನಿಸ್ತದೆ, ಖುಷಿ ಅನ್ನಿಸ್ತಾ ಇದೆ. ನೀವು ನಂಬಲಿಕ್ಕೆ ಶಕ್ಕಿಲ್ಲ. ನಿನ್ನೆ ಬೆಳಗಿನ ಜಾವದಿಂದ ಹಿಡ್ಕೊಂಡು ಸಾಯಂಕಾಲದವರೆಗೆ ಮೂರು ನಾಲ್ಕು ಕಾರ್ಯಕ್ರಮ ಮಾಡಿ, ತದನಂತರ ಸಾಯಂಕಾಲಕ್ಕೆ ನಮ್ಮ ಕಾರ್ಯಕರ್ತರದಾರಲ್ಲಿ ಮೂಡಲಗಿ ಫಂಕ್ಷನ್ ಅನ್ನ ಮುಗಿಸ್ಕೊಂಡು ಮೂಡಲಗಿಯಿಂದ ಹುಣಸಾಳಕ್ಕೆ ಬಂದು ಹುಣಸಾಳ ಕಾರ್ಯಕ್ರಮ ಮುಗಿಸಿ ಅಲ್ಲಿಂದ ರಾತ್ರೋರಾತ್ರಿ ಅತನಿಗೆ ಮತ್ತೆ ಒಂದು ಕಾರ್ಯಕ್ರಮ, ಅಂದ್ರೆ ರಾತ್ರಿ ಇರಲಿಲ್ಲ, ಬೆಳಗಿನ ಜಾವಕ್ಕೆ ಯೋಜನೆ ಮಾಡಿ ಅದನ್ನೆಲ್ಲ ಸಂಯೋಜನೆ ಮಾಡಿ ಕೆಲಸ ಮಾಡಬೇಕಾಗಿತ್ತು. ಅಲ್ಲಿ ರಾತ್ರಿ ಹೋಗಿ ಬೈಟೆಕ್ ಮುಗಿಸ್ಕೊಂಡು ಬೈಟೆಕ್ನಿಂದ ರಿಟರ್ನ್ ಮತ್ತೆ ರಾತ್ರಿ ಮೂರು ಗಂಟೆಗೆ ಅಲ್ಲಿಂದ ಹತ್ತನಿಂದ ಕ್ಯಾರ್ಗುಡ್ಡಕ್ಕೆ ಬಂದು ನಾಲ್ಕೂವರೆ ಮಠದೊಳಗಿದ್ದು ಮತ್ತೆ ಸ್ನಾನ ಮಾಡಿ ಆರು ಗಂಟೆ ಆರೂವರೆಗೆ ಮಠದೊಳಗೆ ಐದಾರು ನೂರು ಹುಡುಗರಿಗೆ ಮಾಲೆ ಹಾಕಿ ಅಲ್ಲಿಂದ ಯಕ್ಸಂಬಾಕ್ ಹೋಗಿ ಯಕ್ಸಂಬಾ ಪೂರ್ಣಾಹುತಿ ಮುಗಿಸ್ಕೊಂಡು ಅಲ್ಲಿ ಕೂಡ ಸುಮಾರು ನೂರಾರು ಮಾಲಾಧಾರಿಗಳಿಗೆ ಮಾಲಾಧಾರಣ ಮಾಡಿ ಅಲ್ಲೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡ ಜಾಗನೂರು ಜಾಗನೂರಿಗೆ ಬಂದು ಈಗ ನಿಮ್ಮ ಮುಂದೆ ನಿಂತಿದ್ದೇನೆ ಅಷ್ಟೇ. ಇಲ್ಲಿ ಮುಗಿಸ್ಕೊಂಡು ತಿರ್ಗಾ ಮತ್ತೆ ಶ್ರೀಮಠಕ್ಕೆ ಹೋಗಿ ಇನ್ನು ಮಾಲಾಧಾರಿಗಳಿದ್ದಾರೆ, ಅವರಿಗೆಲ್ಲ ಮಾಲೆ ಹಾಕಿ ಸಾಯಂಕಾಲಕ್ಕೆ ಶೋಭಾಯಾತ್ರೆ ಚಿಕ್ಕೋಡಿಗೆ ಸಂಕೀರ್ತನ ಯಾತ್ರೆ. ನಾವೆಲ್ಲ ಸರಿಯಾಗಿ ಮೂರು ಗಂಟೆಗೆ ಅಲ್ಲಿ ಇರಬೇಕು. ಈಗ ಒಂದೂವರೆ ಆಗ್ಯದ, ನಮ್ಮೆಲ್ಲರ ನಡೆ ಚಿಕ್ಕೋಡಿ ಕಡೆ. ಆ ಸಂಕೀರ್ತನ ಯಾತ್ರೆ ಒಳಗೆ ಪಾಲ್ಗೊಂಡು ಇಷ್ಟಲ್ಲದ ನೀವು ಮತ್ತೆ ನಿಮ್ಮ ಹಳ್ಳಿಗೆ ಬಂದು ಆರಾಮ್ ಸನ್ನಿಧಾನದ ಮಕ್ಕೋತೀರಿ. ಸಂಕೀರ್ತನ ಯಾತ್ರೆ ಮುಗಿಸ್ಕೊಂಡು ಸಮಾವೇಶ ಮುಗಿಸ್ಕೊಂಡು ಅಲ್ಲಿಂದ ಅಥಣಿ ತಾಲೂಕಿನ ಕಡೆ ಹಳ್ಳಿ ತೆಲಸಂಗ, ತೆಲಸಂಗದ ಕಾರ್ಯಕ್ರಮ ಭಾಗಿಯಾಗಿ ಹಾಲಹಳ್ಳಿ, ಅರಟಾಳ, ಸ್ವ ಆಮೇಲೆ ಸಾವಳಗಿ ಐದು ಹಳ್ಳಿಗಳ ಕೊನೆ ಬೈಠಕ್ ಮಾಡಿ ಅಂಜನಾದ್ರಿ ಕಳಿಸ್ತಕ್ಕಂಥ ಕೆಲಸ ಜವಾಬ್ದಾರಿ ನನ್ನ ಮ್ಯಾಲ. ಇಷ್ಟು ಜವಾಬ್ದಾರಿಯನ್ನು ಪ್ರತಿ ವರ್ಷ ಹನುಮಾಲ ಅಭಿಯಾನದೊಳಗೆ ನಾ ಮಾಡೇ ಮಾಡ್ತೀನಿ. ಯಾಕೆ ಮಾಡ್ತೀನಿ? ಖುಷಿಯೊಳಗೆ, ಸಂತೋಷದ. ಪೂಜ್ಯರು ಹೇಳಿದ್ರಲ್ಲ, ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅಂತಂದ್ರೆ ಒಂದು ಕಾರ್ಯಕ್ಕೆ ತಾವೆಲ್ಲ ಸನ್ನದ್ಧರಾಗಿ ಸಂಘಟಿತರಾಗಿ ಒಂದು ಮನಸ್ಸಿನ ಅಡಿಯ ಸೂತ್ರದೊಳಗೆ ಬಂದು ನಿಂತ್ಕೊಂಡ್ರು ಅಂದ್ರೆ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಯಾರ ಅನ್ನೋದಕ್ಕೆ ಅಯೋಧ್ಯೆಯ ರಾಮ ಮಂದಿರ ನಮ್ಮ ಕಣ್ಮುಂದದೆ. ಒಂದು ಸೂತ್ರದ ಅಡಿ ಒಳಗೆ ಬರಬೇಕಷ್ಟೇ ನಾವು. ನಾನು ನಿಮಗೆ ಒಂದೇ ಸಿಂಪಲ್ ಎಕ್ಸಾಂಪಲ್ ಕೊಡ್ತೇನೆ. ಇದೇನು ಕಾಣಕತ್ತದಲ್ಲ, ಇದು ಕೈ. ಈ ಕೈ ಅನ್ನೋದೇ ಭಾರತ. ಈ ಕೈ ಅನ್ನೋದೇನದಲ್ಲ, ಇದೇ ಭಾರತ, ಜಾತ್ಯತೀತ ಭಾರತ. ಕರೆದವ ಯಾರು ಅನ್ನೋದು ನಮಗೂ ಇನ್ನೂವರೆಗೂ ಗೊತ್ತಾಗಿಲ್ಲ. ಸಿಕ್ಕಿದ್ರೆ ಅವಾಗ ನಾವು ಅವನು ಬಡದ ಬಾಯಾಗ ನುಂಗುತ್ತಿದ್ವಿ, ಕರೆ ಅವನಿಗೆ ಗೊತ್ತಿಲ್ಲ. ಜಾತ್ಯತೀತ ಭಾರತ ಅಂತಕ್ಕಂಥ ಕೈಯೊಳಗೆ ಇರುವ ಬೆರಳುಗಳು ನಾವು ಅಂದುಕೊಂಡ ಜಾತಿಗಳು. ಗೌಡ, ಲಿಂಗಾಯತ, ಅಂಬಿಗ, ಉಪ್ಪಾರ, ಕುರುಬ, ಇವೇನದಾವಲ್ಲ ಇವು, ಇವೆಲ್ಲ ಜಾತಿಯ ಸಂಕೇತ. ಈ ಭಾರತವನ್ನ ಛಿದ್ರ ಛಿದ್ರ ಮಾಡ್ಲಿಕ್ಕೆ ಹಿಂಗಿದ್ದ ಕೈ ಭಾರತವನ್ನ ಹಿಂಗ್ ಮಾಡಾಕತ್ತಾರ. ಯಾಕೆ ಹಿಂಗ್ ಮಾಡಾಕತ್ತಾರ ಅಂದ್ರೆ, ಹಿಂಗ ಆದು ಅಂತಂದ್ರ ಯಾವಾಗ ಬೇಕವಾಗ ಒಂದೊಂದು ಬೆರಳನ್ನ ಅವ್ರು ಮಡಚಬಹುದು, ಮುರಿಬಹುದು, ಅಷ್ಟೆಲ್ಲ ತುಂಡು ತುಂಡು ಮಾಡಬಹುದು. ಛಿದ್ರ ಛಿದ್ರ ಇದ್ದು ಅಂತಂದ್ರೆ ಅವನ್ನೆಲ್ಲ ತುಂಡು ತುಂಡು ಮಾಡಿ ಒಗಿತಾರ. ಅದಕ್ಕೆ ಅಭಿಯಾನ ಯಾಕೆ ತೆಗೆದ್ವಿ ಅಂತಂದ್ರೆ, ಹೆಂಗ ಛಿದ್ರ ಆಗಿ ಹೋಗ್ಯಾವೋ ಅವನ್ನೆಲ್ಲ ಮತ್ತೆ ಕಪಿಮುಷ್ಟಿ ಮಾಡೋಕ್ಕೋಸ್ಕರನೇ ನಾವೆಲ್ಲ ಕಪಿಸೇನೆ ಆಗ್ಲಿಕ್ಕೆ ನಿರ್ಮಾಣಗೊಂಡು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಮುಷ್ಟಿ ಆಗ್ಲಿಕ್ಕೆ ಮಾಡಿದ್ದೇವೆ, ಧರ್ಮವನ್ನ ಕಟ್ಲಿಕ್ಕೆ ಮಾಡಿದ್ದೇವೆ. ಅಜರಿ ಅಂತದ್ ಏನಾಗೈತಿ ನಮ್ಮ ಭಾರತದೊಳಗಂತ ಯಾರಾದ್ರೂ ಕೇಳಿದ್ರೆ ಉತ್ತರ ಕೊಡಕ್ ನಾವು ರೆಡಿಯಾಗಿ ನಿಲ್ಬೇಕು. ಇವತ್ತು ಬಾಂಗ್ಲಾದೇಶದ ಉದಾಹರಣೆ. ಬಾಂಗ್ಲಾದೇಶದೊಳಗಡೆ ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಸುಮಾರು ತಿಂಗಳ ಹಿಂದೆ ಪ್ರಳಯ ಆಯ್ತು, ಫ್ಲಡ್ ಬಂತಲ್ಲಿ, ನಮ್ಮಲ್ಲಿ ಬಂದಿತ್ತಲ್ಲ ಹಂಗ ಅಲ್ಲಿ ಫ್ಲಡ್ ಬಂದಿತ್ತು. ಫ್ಲಡ್ ಬಂದಂತ ಕಾಲಘಟ್ಟದೊಳಗಡೆ ಇಸ್ಕಾನ್ ಟೆಂಪಲ್ಲು ಸುಮಾರು ಆರೇಳು ನೂರು ಹಳ್ಳಿಗಳಿಗೆ, ಒಂದಲ್ಲ ಎರಡಲ್ಲ, ಆರೇಳು ನೂರು ಹಳ್ಳಿಗಳಿಗೆ ಅನ್ನ ಸಂತರ್ಪಣೆ ಮಾಡಿತು. ಅಲ್ಲಿ ಮುಸ್ಲಿಂ ಅನ್ಲಿಲ್ಲ, ಕ್ರಿಶ್ಚಿಯನ್ ಅನ್ಲಿಲ್ಲ, ಹಿಂದೂ ಅನ್ಲಿಲ್ಲ, ಧರ್ಮವನ್ನ ಭೇದ ಮಾಡಲಿಲ್ಲ ಇಸ್ಕಾನ್ ಟೆಂಪಲ್. ಎಲ್ಲರಿಗೂ ಮುಕ್ತವಾಗಿ ಅನ್ನವನ್ನ ಕೊಟ್ಟಿತ್ತು. ಎಲ್ಲಿಯವರೆಗೆ? ಆ ಅತಿವೃಷ್ಟಿ ಎಲ್ಲವೂ ಕೂಡ ಸರಿಯಾಗಿ ಹೋಗುವವರೆಗೆ ಸುಮಾರು ಮೂರು ತಿಂಗಳ ಕಾಲ ಇಸ್ಕಾನ್ ಟೆಂಪಲ್ ಅಲ್ಲಿ ಇರ್ತಕ್ಕಂಥ ನಿರಾಶ್ರಿತರಿಗೆ ಯಾವುದೇ ಜಾತಿ ಧರ್ಮವನ್ನು ನೋಡದೆ ಅನ್ನದಾನವನ್ನು ಮಾಡಿತ್ತು. ಅನ್ನದಾನ ಮಾಡಿದ ಹೆಚ್ಚಿನ ಪ್ರತಿಶತ ಜನಸಂಖ್ಯೆ ಇರ್ತಕ್ಕಂಥವ್ರು ಮುಸ್ಲಿಮರು.
ಎಂಬತ್ತು ಪರ್ಸೆಂಟ್ ಮುಸ್ಲಿಮರಿಗೆ ಅಲ್ಲಿ ಅನ್ನದಾನವನ್ನ ಇಸ್ಕಾನ್ ಟೆಂಪಲ್ ಮಾಡಿತು. ವಿಪರ್ಯಾಸದ ಪ್ರತಿಫಲ ಏನು ಅಂತಂದ್ರೆ, ಯಾವ ಕೈ ಅಲ್ಲಿ ಅನ್ನದಾನ ಮಾಡಿತ್ತೋ, ಯಾವ ಕೈ ದಾನದ ಅನ್ನವನ್ನ ತಿಂದಿತ್ತೋ, ಅದೇ ಕೈ ಇವತ್ತು ಅದೇ ಇಸ್ಕಾನ್ ಟೆಂಪಲ್ ಅನ್ನ ಪುಡಿ ಪುಡಿ ಮಾಡ್ಯದ. ಅದೇ ಕೈ ಇವತ್ತು ಅದೇ ಗುರುಗಳನ್ನ ಜೈಲಿಗೆ ಅಟ್ಟ್ಯದ. ಯಾಕಂಗಾದ್ರೆ ನಮ್ಮಲ್ಲಿ ಹಿಂದೂಗಳು ಒಕ್ಕಟ್ಟಿಲ್ಲ, ಅವರಲ್ಲಿ ಒಕ್ಕಟ್ಟಿದೆ. ಹಾಗಂತ ನಾವು ದೂಷಣೆ ಮಾಡ್ತಾ ಇಲ್ಲ. ವಿಪರ್ಯಾಸ ಏನು ಅಂತಂದ್ರೆ, ನಾವೆಲ್ಲ ಸಂಘಟಿತರಾಗಣ, ಒಂದಾಗಣ, ನಾವೆಲ್ಲ ಒಂದು, ನಾವೆಲ್ಲ ಬಂದು, ನಾವೆಲ್ಲ ಹಿಂದೂ ಅಂತೇಳಿ ವೇದಿಕೆ ಮೇಲೆ ನಾವೆಲ್ಲ ಗಂಟಲು ಹರ್ಕೊಂಡು ಮಾತಾಡ್ತೀವಿ, ಹ್ಞೂ ಅಂತೀವಿ, ಚಪ್ಪಾಳೆ ಹೊಡಿತೀವಿ, ಜೈ ಶ್ರೀರಾಮ್ ಅಂತ ಘೋಷಣೆ ಹಾಕ್ತೀವಿ. ನಮ್ಮೂರಿಗೆ ಬಂದ ನಂದೊಂದು ಬನ, ನಿಂದೊಂದು ಬನ, ನೀವೊಂದಿನ ಮಾಲೆ ಹಾಕು, ನಾವೊಂದಿನ ಮಾಲೆ ಹಾಕ್ತೀವಿ, ನೀ ಅಚಿಕಿರು, ನಾನು ಇಚಿಕಿರ್ತೀನಿ. ಹಾಕಿದ್ದು ಹನುಮನ ಮಾಲೆ, ಅನ್ನೋದು ರಾಮನಾಮ ಜಪ. ಯಾಕೆ ಬೇಕಂಗಾರ ಮನೆ ಒಂದು ಮೂರು ಬಾಗಿಲು, ಒಂದೇ ಮನೆ, ಒಂದೇ ಬಾಗಿಲು, ಒಂದೇ ಮನ, ಒಂದೇ ಮಂತ್ರ. ಅದು ಒಕ್ಕರಲಿಂದ ಒಂದಾಗಿ ನುಡಿತಕ್ಕಂಥದ್ದು. ಒಂದು ಊರೊಳಗೆ ಎರಡು ಆತು ಅಂತಂದ್ರೆ ಅಲ್ಲಿ ಮಾಲಾ ಅಭಿಯಾನಕ್ಕೆ ಬೆಲೆ ಇರಲ್ಲ, ಅಲ್ಲಿ ಹನುಮಂತನ ಭಕ್ತಿ ಪ್ರಕಟ ಆಗೋದಿಲ್ಲ. ನಾವೆಲ್ಲ ಒಂದಾಗಿ ನಾವು ಕೆಲಸ ಮಾಡಿದ್ವಿ ಅಂದ್ರೆ ಹಳ್ಳಿ ಹಳ್ಳಿ ಒಳಗೆ ನೀವು ನಂಬಲಿಕ್ಕೆ ಶಕ್ಕಿಲ್ಲ. ಜಾಗನೂರು ಜಾಗೃತ ಹನುಮಂತನ ಪುಣ್ಯಸ್ಥಳ, ಸಮರ್ಥ ರಾಮದಾಸರು ಸ್ಥಾಪಿತಗೊಂಡು ಸ್ಥಾಪನೆ ಮಾಡಿರ್ತಕ್ಕಂಥ ಪವಿತ್ರ ಹನುಮಂತನ ಮೂರ್ತಿ ಇಲ್ಲದ ಸಮರ್ಥ ರಾಮದಾಸರು ನಮ್ಮ ಪರಂಪರೆಯ ಹುಟ್ಟು ಮೂಲ ಗುರು. ಅವರು ರಚಿಸಿದ ದಾಸಬೋಧವೇ ಈಚೆಗೆ ಅಧ್ಯಾತ್ಮ ಪರಂಪರೆಯ ದಿವ್ಯ ಗ್ರಂಥ. ಅಂತಹ ಗುರುಗಳು ಸ್ಥಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಇದು, ಮೂರ್ತಿ ಇದು. ಎಲ್ಲಿಯವರೆಗೆ ನೋವಾಗ್ಯದಂತಂದ್ರೆ, ನಾವು ಮೊಟ್ಟ ಮೊದಲಿಗೆ ಮಾಲಾ ಅಭಿಯಾನ ಪ್ರಾರಂಭ ಆದಂತ ಕಾಲಘಟ್ಟದೊಳಗೆ ಯಾರಾದ್ರೂ ಮೊದಲಿಗರು ಇಲ್ಲಿದ್ರೆ ಕೈ ಎತ್ತರಿ, ಮೊದಲಿನಿಂದನೂ ಇದ್ದವರು, ಪ್ರಾರಂಭದಿಂದ ನಾವು ಅದೇವಿ ಮಾಲಾಧಾರಣಕ್ಕಂತಂದ್ರೆ ಸುಮಾರು ಏಳು ಎಂಟು ವರ್ಷದ ಹಿಂದಿದ್ದವ್ರು ಯಾರಾದ್ರೂ ಕೈ ಎತ್ತಿ, ಏಳೆಂಟು ವರ್ಷದ ಹಿಂದಿದ್ದವ್ರು. ಹಾ, ನಮ್ಮ ಉತ್ತರ ಪ್ರಾಂತಕ್ಕ ನಾವು ಪ್ರಾರಂಭ ಮಾಡಿದ ಕಾಲಘಟ್ಟ ಅವಾಗ ಇನ್ನ ಇದ್ರಲ್ಲ, ಯಾರು ಗೊತ್ತಿರಲಿಲ್ಲ. ಅವಾಗ ಅವಾಗ ಅಲ್ಲಲ್ಲಿ ಅಲ್ಲೆಲ್ಲಿ ಊರಾಗ ಎರಡ ಮೂರ ಎರಡ ಮೂರ ಕೇಸರಿ ಟವಲ್ ಕಾಣ್ತಿದ್ದು, ಇದೇನು ಹೊಸ ದೇವಶಾರ ಅಂತೇಳಿ ಮಾತಾಡ್ತಿತ್ತು ಮಂದಿ. ನೀವು ನಂಬಲಿಕ್ಕೆ ಶಕ್ಕಿಲ್ಲ. ಮೊಟ್ಟ ಮೊದಲ ಬಾರಿಗೆ ಅಯೋಧ್ಯೆ ಅಂಜನಾದ್ರಿಗೆ ಹೋದಂತ ಕಾಲಘಟ್ಟದೊಳಗ ಬೆರಳೆಣಿಕೆ ಮಂದಿ ಹೋಗಿದ್ದು, ಹೌದಾ? ಇಲ್ಲ, ಬೆರಳೆಣಿಕೆ ಜನ. ಅದು ಹಿಂದೆ ಮುಂದೆ ಹೋಗಿದ್ವಿ. ಇವತ್ತು ನಾವು ಹೋಗಿ ಬಂದ್ರೆ ಮರುದಿವ್ಸ ಮತ್ತೊಬ್ರು ಹೋಗಿ ಬರ್ತಿದ್ರು. ಒಂಥರ ಹೆಂಗಾಗಿತ್ತು ಅಂದ್ರೆ, ಒಂದ್ ಕಪ್ ಚಾ ಕುಡಿಯಾಕ ಹೋಟೆಲ್ಗೆ ಹೋದಂಗ ಆಗಿತ್ತು ಅಷ್ಟೇ. ಅಟ್ಟೆ ಒಂದು ಇಪ್ಪತ್ತು ಮಂದಿ, ಎಂಟು ಮಂದಿ, ಏಳು ಮಂದಿ, ಏಳು ಎಂಟು ಹತ್ತರಿಂದ ಪ್ರಾರಂಭಗೊಂಡಿರ್ತಕ್ಕಂತಹ ಈ ಹನುಮಮಾಲಾ ಅಭಿಯಾನ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಲ್ಲಿಗೆ ಬಂದು ಹತ್ತದಂದ್ರೆ ಇಪ್ಪತ್ತೈದು ಸಾವಿರ ನಾಮಧಾರಿಗಳು ಇವತ್ತು ಅಂಜನಾದ್ರಿ ಪರ್ವತವನ್ನ ಏರ್ತಾ ಇದ್ದೇವೆ. ಅದು ಶೈಕ್ಷಣಿಕ ಚಿಕ್ಕೋಡಿ ಜಿಲ್ಲೆಯಿಂದ ಮಾತ್ರ.
ಐವತ್ತು ಮಂದಿ ಹೋಗಿದ್ವಿ, ಇಪ್ಪತ್ತೈದು ಸಾವಿರ ಜನ ಆಗಿದೆ. ಈ ಇಪ್ಪತ್ತೈದು ಸಾವಿರ ಜನ ಒಂದ ವರ್ಷಕ್ಕಾಗಿಲ್ಲ ಕಂಡ್ರಣ, ಏಳು ಎಂಟು ವರ್ಷಗಳ ಸತತ ಪ್ರಯತ್ನ, ಹಲವಾರು ತೊಂದರೆಗಳು, ನಮ್ಮವರಿಂದ ಅಡಚಣೆಗಳು, ನಮ್ಮವರಿಂದ ಏನೆಲ್ಲ ಕಿರಿಕಿರಿ ಮಾಡಿದ್ರು. ನಾವೆಲ್ಲ ಮೆಟ್ಟಿ ನಿಂತ್ವಿ, ನಾವೆಲ್ಲ ತಡೆದ್ವಿ, ತಿಳಿ ಹೇಳಿದ್ವಿ, ಬೋಧಿಸಿದ್ವಿ, ಹಿಂಗಲ್ಲ ಇದು ಹಿಂಗಂತ ತಿಳಿಸಿಕೊಟ್ವಿ, ಅವ್ರ ಮನೆಯೊಳಗೆ ಪರಿವರ್ತನೆ ತಂದ್ವಿ. ನಿಮಗೆ ನಂಬಲಿಕ್ಕೆ ಶಕ್ಕಿಲ್ಲ. ನನ್ನ ತಾಲೂಕಿನ ಒಂದು ಹಳ್ಳಿ ಸೊಲ್ಲಾಪುರ, ಸಂಕೇಶ್ವರ ಸೊಲ್ಲಾಪುರ ಹೆಸರು ಕೇಳಿರ್ತಾವೆಲ್ಲ. ಸೊಲ್ಲಾಪುರದೊಳಗಡೆ ಮೂರು ವರ್ಷದ ಹಿಂದೆ ವಿಠಲ್ ಜಿ ಅವರು, ಎಲ್ಲ ನಮ್ಮ ಪರಿಷತ್ನವ್ರು ಯಾರಾದ್ರೂ ಕೇಳ್ರಿ, ಬಜರಂಗ ದಳದವರೆಲ್ಲ ಇದ್ರೆ ಕೇಳ್ರಿ, ಮೂರು ವರ್ಷದ ಹಿಂದೆ ನಂದೊಂದು ಶಾಖಾ ಮಠದ ಊರಾಗ ನಾನು ಆ ಗೌಡನ ಮನೆಗೆ ಹೋಗಿದ್ವಿ. ನಾ ಗೌಡನ ಮನೆಗೆ ಹೋಗಿಲ್ಲ, ಒಂದು ಸಂಘಟನೆ ಮಾಡೋಣ, ಸಂಘಟನೆ ಇತ್ತು ಅಂತಂದ್ರೆ ನಮ್ಗೆ ಯಾವ್ದು ಕಿರಿಕಿರಿ ಇರಲ್ಲ, ಏನೇ ಆದ್ರೂ ಕೂಡ ಸಂಘಟನೆ ಬಂದು ನಿಲ್ತದ, ಪ್ರತಿಯೊಂದಕ್ಕೂ ನಿಲ್ತದ, ಒಳ್ಳೇದಕ್ಕೂ ನಿಲ್ತದ, ಕೆಟ್ಟದಕ್ಕೂ ನಿಲ್ತದ. ಆದ್ರೆ ಒಂದು ನೆನಪಿರ್ಲಿ, ಚಲೋದಕ್ಕೆ ನಾವು ಬರೋದಿಲ್ಲ, ನೀವು ಅದನ್ನ ಆಚರಣೆ ಮಾಡ್ರಿ ಅಂತ ಹೇಳ್ತೇವೆ. ಕೆಟ್ಟದ್ದಿತ್ತು ಅಂದ್ರೆ ಮೊದಲು ನಾವೇ ಇರ್ತೀವಿ. ಹಿಂಗ ಸೊಲ್ಲಾಪುರಕ್ಕೆ ತಿಳಿ ಹೇಳಿದಾಗ ಊರಿಗೆ ನನಗ ಅಂತ ಅಡಗಪ್ರಿ ಅಜ್ಜಾರ ಅದೆಲ್ಲ ಸುಮ್ಮನೆ ನಾವೆಲ್ಲ ಇಲ್ಲಿ ಭಾವೈಕ್ಯತೆಯಿಂದ ಇದ್ದೀವಿ, ನಮ್ಮೊಳಗ ಅಂತ ದ್ವೇಷ ಇಲ್ಲ, ನಮ್ಮೊಳಗ ಅಂತ ಏನಿಲ್ಲ ಅಂತ ನನಗ ಹೇಳಿದ್ದ ಪುಣ್ಯಾತ್ಮ. ಆಮೇಲೆ ನಮ್ಮವ್ರು ಹಿರಿಯರು ಹೋದಾಗ ಅದಾರಿ ಹೋದವ್ರು, ಅವ್ರಿಗೂ ಇದನ್ನ ಹೇಳಿದ್ರು ಅವ್ರು, ನೋಡ್ರಿ ವಿಠಲ್ ಜೀವರ, ನೋಡ್ರಿ ಈ ಜೀವರ, ನಮ್ಮಲ್ಲಿ ಸಂಘಟನೆ ಪಂಘಟನೆ ಕಟ್ಟಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮೂರ ಮೊದಲಿನಿಂದಲೂ ಭಾವೈಕ್ಯತೆಯಿಂದನೂ ಕೂಡ್ಯದ, ನಮ್ಮೊಳಗೆ ಜಗಳ ಸಂಬಂಧಗಳು ಕೆಟ್ಟಿಲ್ಲ ಅಂತ ಹೇಳಿದ್ರು. ಮತ್ತೆ ಊರವ್ರಿಗೆ ಇಷ್ಟ ಇಲ್ಲ ಅನ್ಬೇಕ ನಾವೇ ಯಾಕೆ ಗುದ್ದಾಡೋದು? ಆಗ ಮಾತ್ರ ಒಂದು ಮಾತು ಹೇಳ್ತೀವಿ, ಆ ಬೂಟ ನಿಮ್ಮ ಮನೆಗೆ ಬಂದಾಗರೆ ನಮ್ಮನ್ನು ಕರಿತಿರಲ್ಲ ಅಂತ ಹೇಳಿ ಸುಮ್ಮನೆ ಎದ್ದು ಬಂದ್ಬಿಟ್ಟಿದ್ವಿ. ಮೂರು ವರ್ಷ ಹೋತು. ಮೊನ್ನೆ ಮೊನ್ನೆನೆ ನವರಾತ್ರಿ ಉತ್ಸವ, ಗಣಪತಿಯಾಗ ಸಣ್ಣ ನಮಗೆ ಬೆಂಕಿ ಹತ್ತಿತ್ತದು, ಕಡೆಗೆ ನವರಾತ್ರಿಗೆ ಸ್ಪ್ರೆಡ್ ಆತ. ಮಾನವಿ ನವರಾತ್ರಿ ದೇವಿಯ ವಿಸರ್ಜನಾ ಕಾಲಘಟ್ಟದೊಳಗಡೆ ಯಾವ ವ್ಯಕ್ತಿ ನಮ್ಮೊಳಗೆ ಭಾವೈಕ್ಯತೆ ಐತೆ ಅಂತ ಹೇಳಿದ್ದು, ಯಾವ ವ್ಯಕ್ತಿ ನಮ್ಮೊಳಗೆ ಜಗಳಾನೇ ಇಲ್ಲ ಅಂತ ಹೇಳಿದ್ನೋ, ಅದೇ ವ್ಯಕ್ತಿಯ ಮಗನನ್ನ ತಲೆಗೆ ಜಂಬೆಯಿಂದ ಹಾಕೇ ಬಿಟ್ಟು ಅದೇ ಗೌಡ ಮಗನನ್ನ ತಲೆ ಹೊಡೆದು. ನಾವೆಲ್ಲ ಹೋದ್ವಿ, ಹಿರಿಯರು ಹೋದ್ರು, ನೋಡ್ಕೊಂಡು ಬಂದ್ವಿ, ಹಾಸ್ಪಿಟ್ಲ್ಗೂ ಹೋಗಿದ್ದೆ, ಅವ್ರ ಮನೆಗೂ ಹೋಗಿ ಭೇಟಿ ಕೊಟ್ಟು ಬಂದೆ. ಕಡೆಗೆ ಅವ್ರ ಅಪ್ಪ ನನಗೆ ಹೇಳಿದ, ಹಿರಿಯರಿಗೂ ಹೇಳಿದ, ಅಜ್ಜಾರ ಮೊದಲು ಸಂಘಟನೆ ಕಟ್ಟ್ರಿ ನೀವು, ಈಗ ಯಾಕೆ ಬೇಕಾತೋ ಸಂಘಟನೆ ಅಂತ ಹೇಳಿ, ನನ್ ತಪ್ಪಾಗ್ಯದ ಕ್ಷಮಾ ಮಾಡ್ರಿ, ಸಂಘಟನೆ ಮಾಡೋಣ ಅಂತ. ಇವತ್ತು ಇಬ್ರು ಮೂರು ಜನ ಮಾಲೆ ಹಾಕ್ತಿದ್ರು ವರ್ಷ ಸೊಲ್ಲಾಪುರದಾಗ, ಐದು ಜನ ಅಂದ್ರೆ ಹೈಯೆಸ್ಟ್. ಈ ಏಳು ವರ್ಷದ ಅವಧಿ ಒಳಗ ಐದು ಮಂದಿ ಹಾಕೊಂಡ್ರೆ ಹೈಯೆಸ್ಟ್ ಇತ್ತು. ಇವತ್ತು ಬೆಳಿಗ್ಗೆ ನಮ್ಮ ಮಠದೊಳಗ ಒಂದು ನೂರ ಎಂಟು ಜನ ಮಾಲಿ ಸೊಲ್ಲಾಪುರ ಊರಿಂದ ಹಾಕೊಂಡು ಇವತ್ತು ಬೆಳಿಗ್ಗೆ ನಮ್ಮ ಮಠದೊಳಗ ಹಾಕೊಂಡು. ಕಾರಣ ಸಂಘಟನೆ ಅಷ್ಟು ಕೆಲಸ ಮಾಡ್ತದನೋ. ನಮ್ಮ ಸಂಘಟನೆ ಯಾರ ವಿರುದ್ಧ ಇಲ್ಲ, ಧರ್ಮವನ್ನು ಉಳಿವಿಗಾಗಿ, ರಾಷ್ಟ್ರಭಕ್ತಿಗಾಗಿ, ಹನುಮಂತನ ಪ್ರೇರಣೆ ನಮ್ಮೆಲ್ಲರ ಜೊತೆಗಿದೆ ಅಂತಕ್ಕಂಥ ಭಾವದೊಂದಿಗೆ ನಾವು ಸಂಘಟನೆ ಮಾಡ್ತಾ ಇದ್ದೇವೆ. ದಯಮಾಡಿ ವೈಯಕ್ತಿಕ ವಿಷಯಗಳನ್ನ ಸಂಘಟನೆಗೆ ತಂದು ಸಂಘಟನೆ ಹೆಸರು ಕೆಡಿಸ್ತಕ್ಕಂಥ ಕಾರ್ಯವನ್ನು ಯಾರೂ ಮಾಡೋದು ಬೇಡ. ಅದು ನಾನಾಗ್ಲಿ ನೀವಾಗ್ಲಿ ಯಾರೇ ಆಗ್ಲಿ. ಇಲ್ಲಿ ಧರ್ಮಕ್ಕೆ ನಾವು ನಿಂತ್ಕೊಂಡೇವಿ, ದೇಶಕ್ಕಾಗಿ ನಿಂತ್ಕೊಂಡೇವಿ. ಸಾಧು ಸಂತರಂತಂದ್ರೆ ನೀವು ತಿಳ್ಕೊಂಡಷ್ಟು ಹಗರಲ್ರ ತಮ್ಗೊಡ್ರ. ಹನ್ನೆರಡು ಕೋಟಿ ನಾಗ ಸಾಧುಗಳದೇವಿ.
ಈ ಭಾರತದ ಮೇಲೆ ತುರುಕರ, ಮೊಘಲರ, ಮುಸ್ಲಿಮರ ದಾಳಿ ಆಗಾಯ್ತಂದ್ರೆ ನೀವು ಯಾರು ಬರೋದು ಬೇಡ ಹೊರಗೆ, ಬರೀ ಸ್ವಾಮಿಗಳ ಮುಂದೆ ಹೋದ್ರೆ ಕೆಲಸ ಆಕೈತಿ. ಆದ್ರೆ ಸ್ವಾಮಿಗಳು ಅನ್ನಿಸ್ಕೊಂಡವ್ರು ಜಾತಿಯಿಂದ ಹೊರಗೆ ಬಂದ್ರೆ ಮಾತ್ರ. ನಾವೆಲ್ಲ ಸನಾತನ ಪರಂಪರೆಯವರಂತಕ್ಕಂಥ ಭಾವದೊಂದಿಗೆ ಹೊರಗೆ ಬರಬೇಕು. ನಂದು ಆ ಕುಲ, ನಂದು ಈ ಜಾತಿ, ನಾವ್ ಇಂಥವ್ರು, ಈ ಕೆಲಸ ನಡೆಯಂಗಿಲ್ಲ. ಯಾಕಂದ್ರ ಮುಂದೆ ಬಂದಾವ ನೀ ಈ ಜಾತಿ ಅವ ಅಂತೇಳಿ ನಮ್ಮ ತಲೆ ಮೇಲೆ ಕೈ ಆಡಿಸಿ ಹೋಗಲ್ಲ, ತಲೆ ಹೊಡೆದ ಹೋಗ್ತಾನವ. ಅದು ಒಕ್ಕಟ್ಟಿರ್ಬೇಕು. ಆ ಒಕ್ಕಟ್ಟಿಗೆನೆ ಹನುಮ ಮಾಲೆಯನ್ನು ತಂದಿದ್ದೇವೆ. ಈ ಮಾಲೆ ಕೇವಲ ಪ್ರೇಮವನ್ನ ಕಟ್ಟಲಿಲ್ಲ, ಬಾಂಧವ್ಯವನ್ನ ಕಟ್ಟಲಿಲ್ಲ. ಏನ ಕಟ್ಟಿದ ಅಂತಂದ್ರೆ ನಮ್ಮ ನಮ್ಮೊಳಗಿರ್ತಕ್ಕಂತಹ ಅಜ್ಞಾನದ ಜಾತಿಯ ಗೋಡೆಯನ್ನು ಒಡೆದು ಸುಜ್ಞಾನದ ಜ್ಞಾನದ ಜ್ಯೋತಿಯನ್ನು ಬೆಳಗಿಸ್ತಾ ಇದೆ. ಆ ಮಾಲೆ ನಮ್ಮೆಲ್ಲರ ಬಾಂಧವ್ಯ, ಆ ಮಾಲೆ ನಮ್ಮೆಲ್ಲರ ಒಕ್ಕಟ್ಟು, ಆ ಮಾಲೆ ನಮ್ಮೆಲ್ಲರ ಸಾಮರಸ್ಯ, ಆ ಮಾಲೆ ನಮ್ಮೊಳಗಿರ್ತಕ್ಕಂಥ ಅಹಂಕಾರವನ್ನು ಅಳೆಯೋದು, ಆ ಮಾಲೆ ನಾನು ದೊಡ್ಡವ ಸಣ್ಣವ ಎಂಬತಕ್ಕಂಥ ಭೇದವನ್ನು ಅಳೆಯೋದು, ಆ ಮಾಲೆ ನಮ್ಮೆಲ್ಲರ ಪ್ರೇಮದ ಮೂಲಕ ಒಂದೇ ಸೂತ್ರದ ಅಡಿಯಲ್ಲಿ ತಂದು ನಾವೆಲ್ಲ ರಾಮದೂತರ ಶಿಷ್ಯಂದಿರು, ನಾವೆಲ್ಲ ಹನುಮಂತನ ಬಂಟ್ರು, ನಾವೆಲ್ಲ ಕಪಿಸೇನೆಗಳು, ಕಪಿಸೇನೆಗಳಿರ್ತಕ್ಕಂಥ ಪ್ರತಿಯೊಬ್ಬ ಸೇನಾನಿಗಳು. ಅಂದು ರಾಮಾಯಣದೊಳಗ ರಾಮನ ನೋವಾದಾಗ ಹನುಮ ಬಂದ, ಇವತ್ತು ಹಿಂದೂ ಧರ್ಮಕ್ಕೆ ನೋವಾಗ್ತಾ ಇದೆ, ನಾವೆಲ್ಲ ಬರ್ತಾ ಇದ್ದೇವೆ ಮಾಲಾಧಾರಿಗಳಂತೇಳಿ ಎಚ್ಚರಿಕೆ ಕೊಡ್ಲಿಕ್ಕೆ ಮಾಲೆ ಹಾಕೊಳ್ಳಕತ್ತೇವೆ. ನಾವೆಲ್ಲ ನಾವಿದೀವಿ ಅನ್ನೋ ಕಾರಣಕ್ಕೆ ಮಾಲೆ ಹಾಕೊಳ್ಳಕತ್ತೇವೆ. ಇದೊಂದು ಸೊಲ್ಲಾಪುರ ಭಾಗ ಆದ್ರೆ ಪ್ರಾಕ್ಟಿಕಲ್ ಮಾತಾಡೋಣ, ದಂತಕತೆ ಮಾತಾಡೋದು ಬೇಡ. ಈ ಮಾಲೆಯಿಂದ ಏನೇನ್ ಲಾಭ ಆಗೈತೆ ಅನ್ನೋದಕ್ಕೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಹಿಸ್ಟ್ರಿ ಬರ್ಬರ್ ಕೊಡ್ತೀನಿ, ಬೇಕಾದ್ರೆ ಅಡ್ರೆಸ್ ಹೋಗಿ ಚೆಕ್ ಮಾಡ್ಕೊಂಡ್ ಬರ್ರಿ. ಹುಣಸಾಳ, ಇಲ್ಲೇ ಮಗ್ಗಲದಲ್ಲಿ P G Hunasala, P G ಹುಣಸಾಳದೊಳಗೆ ಮಾಲಾಭಿಯಾನ ಕಳೆದ ಎರಡು ಮೂರು ವರ್ಷಗಳಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಸಂಘಟನೆಯಲ್ಲಿ ಯಾವುದಿಲ್ಲ. ವಿಶ್ವ ಹಿಂದೂ ಪರಿಷತ್ತು ಇನ್ನು ನಾವಲ್ಲಿ ಪಾದಾರ್ಪಣೆ ಮಾಡಿಸಿಲ್ಲ, ಮತ್ತೆ ಯಾವ ಸಂಘಟನೆ ಇಲ್ಲ. ಅವಕ್ಕೆ ನಮ್ಮ ಮೇಲೆ ಅತೀವ ಪ್ರೇಮ, ಅದೇನೋ ಗೊತ್ತಿಲ್ಲ. ಆ ಯಂಗ್ಸ್ಟರ್ಸ್ಗಳೆಲ್ಲ ನನ್ನ ಮಠಕ್ಕಲ್ಲಿ ಹುಣಸಾಳದವ್ರು ಬಂದಾಗ ಮಾಲಾ ಅಭಿಯಾನ ಮಾಡ್ರು, ನಾ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಎರಡು ಮೂರು ವರ್ಷದಿಂದ ಹೇಳಿದ್ದೆ. ನಾ ಬರ್ತೇನೆ ಅನ್ನೋ ಕಾರಣಕ್ಕೆ ಮಾಲೆ ಹಾಕೊಳಕ್ ಚಾಲೂ ಮಾಡಿದ್ರು. ಮೊದಲೇ ವರ್ಷ ಹೋದ್ವಿ, ಜನ ವಿರೋಧ ಮಾಡಿದ್ರು. ಎರಡನೇ ವರ್ಷ ಹೋದ್ವಿ, ಯಾರೂ ಸಾಥ್ ಕೊಡ್ಲಿಲ್ಲ. ಹಿಂಗಾಗಿ ನನಗೂ ಬ್ಯಾಸರ ಆತು, ಇದೇನು ಸ್ಟ್ಯಾಂಡ್ ಆಗ್ತಿತ್ತು ಇಲ್ಲೋ ಯಾಂಬಲ್ಲ ಅಂತೇಳಿ. ಹೋದ ವರ್ಷನ ಸ್ವಲ್ಪ ಹಿಂದು ಮುಂದೆ ಹಿಂದು ಮುಂದೆ ನಡೆದಿತ್ತದು. ಮುಂದಿನ ವರ್ಷ ಮಾಲಿನ ಹಾಕೋದು ಬಿಡ್ತೇವೆ ಅನ್ನೋ ಸ್ಟೇಜಿಗೂ ಬಂದಿತ್ತು. ಕಡೆಗೆ ಇಲ್ಲ, ಇದೊಂದು ಪ್ರಯತ್ನ ಮಾಡೋಣ, ಮೇಲೆ ಮೇಲೆ ಟಚ್ ಕೊಟ್ಟೆ ಅಂದ್ರೆ ಕೆಲಸ ಆಗ್ತೈತಿ ಅಂತ ಹೇಳಿ ವಿಚಾರ ಮಾಡ್ಕೊಂಡು ನಮ್ಮ ಹುಡುಗರೆಲ್ಲ ಕೂಡಿಸಿ ಹಿಂಗೆ ಮಾಲೆ ಮಾಡೋಣಪ್ಪ, ಹಿಂಗೆ ಪ್ಲ್ಯಾನ್ ಮಾಡೋಣ, ಹಿಂಗೆ ಕೆಲಸ ಮಾಡೋಣ, ನೀವೆಲ್ಲರೂ ಜೋಡಿಸ್ಕೋ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಹನುಮಾಲ ಅಭಿಯಾನಕ್ಕೆ ಏನೆಲ್ಲ ಮಾಡ್ಬೇಕು ಅನ್ನೋದು ಕಿವಿ ಮಾತುಗಳನ್ನ ಕೊಟ್ವಿ. ಬೈಟೆಕ್ ಮೇಲೆ ಬೈಟೆಕ್ ತೊಗೊಂಡು ಕೆಲಸ ಮಾಡಿದ್ವಿ. ರಿಸಲ್ಟ್ ನಿಮ್ಗೆ ನಂಬ್ತಿರ್ಲೋ ಗೊತ್ತಿಲ್ಲ, ಹೋಗ್ಬೇಕಾದ್ರೆ ಇವತ್ತು ಹುಣಸಾಳ ಫ್ರೀ ಇದ್ರೆ. ಇವತ್ತು ಈ ವರ್ಷ ಮೂರನೇ ವರ್ಷದ ಹನು ಹನುಮಮಾಲ ಅಭಿಯಾನಲ್ಲಿ ಸುಮಾರು ಮೂವತ್ತು ಮೂವತ್ತ ಐದರಿಂದ ನಲವತ್ತು ಹುಡುಗರು ಮಾಲಾಧಾರಣ ಮಾಡ್ಯಾರ. ನಂಬ್ತಿರ್ಲೋ ಗೊತ್ತಿಲ್ಲ, ನಲವತ್ತು ಜನ ಮಾಲಾಧಾರಣದೊಳಗ ಮುಸ್ಲಿಂ ವ್ಯಕ್ತಿ ಇವತ್ತು ಮಾಲೆ ಹಾಕೊಂಡು ಹನುಮಂತನ ಭಜನೆ ಮಾಡಕತ್ತಾನ ಪಿ ಜಿ ಹುಣಸಾಳ.
ಅವನ ಹೆಸರ ಶಬ್ಬೀರ್ ಅಂತೇಳಿ. ನಾ ಶಬ್ಬೀರ ಅಂತೇಳಿ ಮೊದಲಿಂದ ಯಾಕೆ ನಮ್ಮ ಶಿಷ್ಯ ಅವ ಆಲಿ ಶಬ್ಬೀರ ಅಂತನೇ ಕರಿತಿದ್ವಿ. ಇವತ್ತು ಅವ ಎಷ್ಟು ಹನುಮಂತನ ಮೇಲೆ ಪ್ರೇರಣೆ ಆಗ್ಯಾನಂತಂದ್ರೆ, ಯಾಕೆ ಪ್ರೇರಣೆ ಆಗ್ಯಾನಂತಂದ್ರೆ ಅವನ ಜೀವನದೊಳಗೆ ಹನುಮಂತ ಹಲವಾರು ಬದಲಾವಣೆಗಳನ್ನ ತಂದ. ಅವ ಮೊದಲನೇ ವರ್ಷಕ್ಕೆ ಮಾಲಿ ಹಾಕಾವ, ಎಲ್ಲಿ ಅವ್ರ ಮೈಂದ ಒದ್ದಾರ ಅಂತೇಳಿ ಅನಿಸ್ತಿದ್ದ. ಎರಡನೇ ವರ್ಷಕ್ಕೆ ರೆಡಿ ಆಗಿದ್ದ, ಎಲ್ಲಿ ಏನಾರ ಅಂದಾರ ಬಿಡಪ್ಪ ಅಂತ ಸುಮ್ಮನೆ ಆಗ್ತಿದ್ದ. ಕಡೆಗೆ ಒಂದ್ ದಿವಸ ಗಟ್ಟಿಯಾಗ ನಿಂತ್ಕೊಂಡವ್, ಬೇಕಾದಾಗ ಹತ್ರ ಮಾಲಿ ಹಾಕತ್ತೇನೆ ಅಂತಂದ. ಹಾಕಲಿ ಅಂತಂದ್ವಿ, ಕಡೆಗೆ ಮಾಲಿ ಹಾಕಿದ. ಅವ ಮೂರು ವರ್ಷ ಹನುಮಂತ ನಡ್ಕೊಂಡಿದ್ದಕ್ಕೆ ಅವ್ರ ಮನ್ಯಾಗ ಬಂದ ಕಷ್ಟಗಳೆಲ್ಲ ದೂರ. ಒಬ್ಬ ಅನ್ಯ ಧರ್ಮಿ ವ್ಯಕ್ತಿಯ ಕಷ್ಟವನ್ನ ಹನುಮಂತ ದೂರ ಮಾಡ್ತಾನಂದ್ರ ನಾವು ಹನುಮಂತನ ಕುಲದೊಳಗೆ ಹುಟ್ಟಿ ಅನ್ಬೇಕು, ನಾವು ಎಂದರೆ ತೊಂದರೆ ಆಗ್ತದೆ, ನಮಗೆ ಕಿರಿಕಿರಿ ಆಗ್ತದೆ. ಇದು ಅಂಜುವ ಕುಲವಲ್ಲ, ಇದು ಆಂಜನೇಯನ ಕುಲ. ಶಬ್ಬೀರನಂತವರನ್ನ ನಾವೆಲ್ಲ ಬದಲು ಮಾಡೋ ತಾಕತ್ತು ಹನುಮಂತನ ಮಾಲಿಗದ. ನಾವು ಯಾರನ್ನ ಬಲವಂತದಿಂದ ಖಡ್ಗ ತಗೊಂಡು ಮತಾಂತರ ಆಗ್ಲಿ ಅಂತ ಹೇಳಲ್ಲ, ಪ್ರೇಮ ಭಕ್ತಿಯಿಂದ ಭಕ್ತಿ ಮಾಡ್ರಿ ಅಂತ ಹೇಳಿ ಹೊರತು ನೀವು ನಮ್ಮೊಳಗ ಬರ್ರಿ ನಮ್ಮವರಾಗ್ರಿ ಅಂತ ಎಂದೂ ಹೇಳಿಲ್ಲ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದವ್ರು ನಾವು. ನಮ್ಮದೇ ಶ್ರೇಷ್ಠ ಅಂತ ಎಂದೂ ನಾವು ಬೋಧನೆ ಕೊಟ್ಟಿಲ್ಲ. ನಿಮ್ದು ಒಳ್ಳೆಯದ್ರಪ್ಪ, ನಿಮ್ ಚೆನ್ನಾಗ್ಯದ, ಮುನ್ನಡ್ಸ್ಕೊಂಡು ಹೋಗ್ರಿ ಅಂತ ಇನ್ನೊಬ್ರಿಗೆ ಹೇಳುತ್ತೆ. ಈ ಮಾಲೆ ಅಭಿಯಾನ ಇಷ್ಟೆಲ್ಲ ಕೆಲಸ ಮಾಡಿದ. ಸೊಲ್ಲಾಪುರದೊಳಗ ಬ್ಯಾಡ ಅನ್ನೋ ಸಂಘಟನೆ ಕಟ್ಟಿದ. ಪಿ ಜಿ ಹುಣಸಾಳದೊಳಗ ಮುಸ್ಲಿಂ ವ್ಯಕ್ತಿ ಪ್ರೇರಣೆಗೊಂಡು ಮಾಲಿಯನ್ನು.